ಮೈಲಾರದ ಬಸವಲಿಂಗ ಶರಣರು ಒಂದು ವಚನ ಬರೀತಾರೆ. ದೊರೆಯೊಲಿದ ಬಡವಂಗೆ ದರೆಯ ಮನ್ನಣೆಯುಂಟು, ಗುರುವೇ ನೀನೊಲಿದವಂಗೆ ಸರಿಯುಂಟೆ ಜಗದೊಳಗೆ ಕೃಪೆಯಾಗುವಂತ. ಎರಡೇ ಎರಡು ಸಾಲು. ಒಬ್ಬ ಮಹಾರಾಜ, ಒಬ್ಬ ಅಧಿಕಾರಿ, ಒಬ್ಬ ಮಂತ್ರಿ ಯಾರಾದರೂ ನಿಮ್ಮನ್ನು ಅಪ್ಪಿಕೊಂಡ್ರು ಅಂದರೆ, ಒಪ್ಪಿಕೊಂಡ್ರು ಅಂದರೆ, ಇವ್ರು ನಮ್ಮವರು ಅಂತವ ಹೇಳಿದ ಅಂತಂದರೆ ಭಾಳ ಅಂದ್ರೆ ಆ ಊರನ್ನವರು, ಆ ರಾಜ್ಯದವರು ನಿಮಗೆ ಗೌರವ ಕೊಡ್ತಾರೆ. ಈಗ ಜೇವರ್ಗಿ ಶಾಸಕರಿಗೆ, ಜೇವರ್ಗಿ ಪಿ ಎಗೆ ಎಲ್ಲಿ ಗೌರವ ಇರ್ತೈತಿ ಅಂದ್ರೆ ಜೇವರ್ಗಿ ಒಳಗಿರ್ತೈತಿ. ದೊರೆಗಳನ್ನು ಶಾಸಕರಿಗೆ ಹೋಲಿಸ್ಕೊಂಡು ಪಿ ಎನ ಒಲಿದಿರುವಂಥವ್ರು ಅಂತ ಅನ್ಕೊಂಡ್ರೆ ಜೇವರ್ಗಿ ಒಳಗೆ ಅವಂಗ ಬೆಲೆ ಇರ್ತೈತಿ. ಮುಂದಕ್ಕೆ ಹೋಗಿ ಗದಗನಾಗ ಬೆಲೆ ಕೊಡು ಅಂದ್ರೆ ಕೊಡ್ತಾರೆ? ನಿಮ್ಮ ಈ ಜವಾರಿ ಮನೆತನದ ಭಾಷೆಯೊಳಗೆ ಮಾತಾಡ್ತೀರಲ್ಲ ನೀವೆಲ್ಲ, ಏನಂತ? ಒಂದೂರು ಗೌಡ ಇನ್ನೊಂದು ಊರಿಗೆ, ಆತ ಆ ಊರಿಗಷ್ಟ ಗೌಡ, ಮುಂದ್ಲೂರಿಗೇನು? ಆ ಊರಿಗಷ್ಟ ಬೆಲೆ, ಆ ಊರಾಗಷ್ಟ ಗೌರವ. ದೊರೆ ಒಲದವಂಗ, ಅಧಿಕಾರ ಒಲದವಂಗ ಎಲ್ಲಿ ಒಲಿದಿರ್ತೈತಿ ಅಲ್ಲಷ್ಟ ಗೌರವ ಇರ್ತೈತಿ. ಆದ್ರೆ ಷಣ್ಮುಖ ಶಿವಯೋಗಿ ಒಲದವಂಗ ಇಡೀ ಜಗತ್ತಿನೊಳಗನ ಬೆಲೆ ಸಿಗುತ್ತಿರ್ತೈತಿ. ನಾವು ಗುರು ಒಲದವಂಗ ಮಕ್ಕಳಾಗಬೇಕು ಅಂತ. ರಾಜ ಒಲದವಂಗ ಮಕ್ಕಳಾಗಿ ಮೆರೆಯುವ ಅವಶ್ಯಕತೆ ಇಲ್ಲ. ರಾಜ ಒಲದವಂಗ ನಾವು ಮೆರೆಯುವ ಅವಶ್ಯಕತೆ ಇಲ್ಲ. ಗುರು ಒಲದವಂಗ ನಾವು ಮಕ್ಕಳಾದ್ವಿ ಅಂತಂದ್ರೆ ನಾಡಿನ ಯಾವುದೇ ಮೂಲೆಯೊಳಗೆ ಹೋಗ್ರಿ ನೀವು. ಭಾಳ ಜನಕ್ಕೆ ಗೊತ್ತಿರಲಿ, ಷಣ್ಮುಖ ಶಿವಯೋಗಿಗಳ ಬಗ್ಗೆ ಒಂದು ಆಧ್ಯಾತ್ಮ ಜೀವ ಬಳಗ ಅಂತರ್ಜಾಲದೊಳಗೆ ಒಂದು ಉಪನ್ಯಾಸ ಮಾಲಿಕೆಯನ್ನು ಮಾಡ್ತಾ ಬರುತ್ತೆ. ಈಗೇ ನೀವು ಇಂಟರ್ನೆಟ್ಟನ್ನು ನಾವೆಲ್ಲದಕ್ಕೂ ಬಳಸ್ಕೊಳ್ಳಕತ್ತೀವಿ, ಏನೇನಾರ ನೋಡಕತ್ತೀವಲ್ಲ, ಹಂಗೆ ಇಂಟರ್ನೆಟ್ನಾಗ ಒಂದು ಒಂದೂವರೆ ತಾಸಿನ ಉಪನ್ಯಾಸವನ್ನು ಷಣ್ಮುಖ ಶಿವಯೋಗಿಗಳ ಬಗ್ಗೆನೇ, ಷಣ್ಮುಖ ಶಿವಯೋಗಿಗಳ ಶಿವಯೋಗದ ಬಗ್ಗೆನೇ ಒಂದಷ್ಟು ಉಪನ್ಯಾಸ ಮಾಲಿಕೆಗಳನ್ನು ನೋಡ್ತಾ ಬರ್ತಾರೆ, ಕೇಳ್ತಾ ಬರ್ತಾರೆ. ಅಲ್ಲೂ ಒಬ್ಬೊಬ್ಬರು ಉಪನ್ಯಾಸಕರು ಷಣ್ಮುಖ ಶಿವಯೋಗಿಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಸುಮಾರು ಒಂದೂವರೆ ಎರಡೆರಡು ತಾಸು, ಎರಡೆರಡು ತಾಸು.
ಬರೀ ಇಲ್ಲಷ್ಟ ಇದು ನಡೆಯಕತ್ತಿಲ್ಲ, ಇಲ್ಲಷ್ಟ ಪುರಾಣಗಳಲ್ಲ, ಬರೀ ಮಠದಾಗಟ್ಟ ಪುರಾಣ ಕೇಳ್ತೀವಿ ಅಂದ್ರೆ ನಿಮಗೆ ಗೊತ್ತಿರಲಿ, ಇವತ್ತು ಇಡೀ ಭಾರತ, ಇಡೀ ಕರ್ನಾಟಕ, ಇಡೀ ಕನ್ನಡ ನಾಡು ಎಲ್ಲೆಲ್ಲಿ ಆಧ್ಯಾತ್ಮ ಜೀವಿಗಳಿದ್ದಾರೆ ಅವರೆಲ್ಲರೂ ಕೂಡ ಷಣ್ಮುಖ ಶಿವಯೋಗಿಗಳ ಬಗ್ಗೆ ಸಂಪೂರ್ಣ ತಿಳ್ಕೊಳ್ಬೇಕು ಅನ್ನುವಂತಹ ವಿಚಾರದೊಳಗೆ ಇವತ್ತಿಗೂ ಹುಡುಕಾಟವನ್ನು ನಡೆಸಿದ್ದಾರೆ. ನೋಡ್ರಿ, ಇವತ್ತು ನೀವೆಲ್ಲರೂ ಬಂದಿರಲ್ಲ, ನಿಮಗೆ ಗೊತ್ತಿದ್ದಿಲ್ಲ ಏನು ಸಾಯಂಕಾಲ ಮಳೆ ಬರ್ತೈತೆ ಅಂತ ಹೇಳಿ. ಮ್ಯಾಲೂ ನೋಡಿದ್ರಿ, ಮಳೆ ಬರೋ ಸತ್ವನೂ ಇತ್ತು, ಮಾಡನೂ ಆಗಿತ್ತು, ಒಂದೊಂದು ಹನಿ ಬರ್ತೈತಿ ಅಂತನೂ ಗೊತ್ತಿತ್ತು. ಆದ್ರೆ ನೀವು ಯಾವ ಧೈರ್ಯದ ಮೇಲೆ ಬಂದ್ರಿ ಅಂದ್ರೆ, ಮಳೆ ಬಂದ್ರೆ ಬರುವಲ್ದಕ್ಕ ನಾವೇನು ಅಡವಿಗೆ ಹೊಂಟಿಲ್ಲ, ಷಣ್ಮುಖ ಅಜ್ಜನ ಮಠಕ್ಕೆ ಹೊಂಟಿವಿ, ಬೇಕಾದ್ದು ಬರಲಿ, ನಾವು ಇವತ್ತು ನಮ್ಮ ಕೆಲಸ ಬಿಡಂಗಿಲ್ಲ ಅನ್ನೋದೈತಲ್ಲ. ನಮ್ಮ ಕೆಲಸ ಒಂದಷ್ಟು ಊರಾಗ ಹಿಂಗೆ ಮಳೆ ಬಂದ್ಬಿಟ್ರೆ ಸಾಕು, ಪುರಾಣ ಕ್ಯಾನ್ಸಲ್ ಅನ್ರಿ ಅಜ್ಜರಂತ ಫೋನ್ ಹಚ್ಚಿರ್ತಾರೆ. ಪುಣ್ಯಕ್ಕೆ ನಾ ಯಾರಿಗೂ ನಂಬರ್ ಕೊಟ್ಟಿಲ್ಲ. ಕೆಲವೊಂದು ಊರಾಗ ಕೆಲವೊಂದು ಊರಾಗ ಫೋನ್ ಪ ಪಟ್ನೆ ಹಾಗೆ ಫೋನ್ ಮಾಡಿದರೆ ಅಜ್ಜಾರ್ ಮಳೆ ಬರಕತ್ತೈತಿ, ಪುರಾಣ ಕ್ಯಾನ್ಸಲ್ ಅನ್ರಿ. ಅವ್ರಿಗೆ ಕ್ಯಾನ್ಸಲ್ ಆಗೋದೇ ಬೇಕಾಗಿರ್ತೈತಿ, ಅವ್ರಿಗೆ ಬಂದ್ ಆಗೋದೇ ಬೇಕು. ಇನ್ನೊಂದಿಷ್ಟು ಮಂದಿ ಅಜ್ಜಾರ ಪುರಾಣ ಕ್ಯಾನ್ಸಲ್ ಅನ್ರಿ ಇವತ್ತು. ಸುಮ್ಮನೆ ಒಂದು ಊರಾಗ ಹೋಗಿದ್ವಿ, ಹಿಂಗೆ ಮಳೆ ಆಯ್ತು, ಒಬ್ಬ ಫೋನ್ ಹಚ್ಚಿ ಅಳಾಕತ್ತಿದ, ಅಜ್ಜಾರ ಅಂದ. ಯಾಕೋ ತಮ್ಮ ಅಂದೆ. ಭಾಳ ನೋವಾತ್ರಿ ಮನಸ್ಸಿಗೆ ಅಂದ. ಯಾಕೋ ಅಂದೆ. ಪುರಾಣ ಕ್ಯಾನ್ಸಲ್ ಆಗಬಾರ್ದಿತ್ರಿ ಅಂದ. ಏನಾಯ್ತು ಮರೆ, ಏನಾಗಂಗಿಲ್ಲ, ಮತ್ತು ಪ್ರಕೃತಿ ವಿಕೋಪ, ಒಂದು ದಿವ್ಸ ಏನಾರ ಹೆಚ್ಚು ಕಡಿಮೆ ಆಗಿರ್ತೈತೆ ಬಿಡು ಅಂದ. ಇಲ್ರಿ ಆಗ್ಬಿಡ್ದು, ಆದರೂ ಆಗಬಾರ್ದಾಗಿತ್ತು ಅಂದ. ನನಗೆ ಎಷ್ಟು ಖುಷಿ ಆತಂದ್ರೆ, ಎಷ್ಟು ಭಕ್ತಿಯೋ ನಿನಗೆ, ನಿಮ್ಮ ಊರವ್ರು ಇಟ್ಟಾದ್ರೆ ಸಾಕಂತ ಆಲೋಚನೆ ಮಾಡಕತ್ತಾರ, ದೇವ್ರ ಮೇಲೆ ಭಾಳ ಪ್ರೀತಿ ಬಿಡು ಅಂತ ನಾನಂದೆ. ಅವ ಅಂತಾನ, ದೇವ್ರ ಮೇಲೆ ಎಲ್ಲೈತ್ರಿ ಪ್ರೀತಿ, ಮಣ್ಣ ಊಟ ಸಿಗಂಗಿಲ್ಲ. ಯಾಕೆ ಮನಿ ಇಲ್ಲ ನಿನಗಂತ ನಾನಂದೆ. ಮನಿ ಐತ್ರಿ, ಮಾಡೋರೆಲ್ಲನೂ ಅದಾರ್ರಿ, ಮತ್ತು ಊಟ ಗುಡಿಯಾಗ ಯಾಕೆ ಬೇಕು, ಅಲ್ಲಿ ವೆರೈಟಿ ಇರ್ತೈತ್ರಿ ಅಜ್ಜಾರ. ನಮ್ಮಗಳ ಲೌಕಿಕ ಪ್ರಪಂಚಕ್ಕೆ, ಷಣ್ಮುಖ ಶಿವಯೋಗಿಗಳ ಆಧ್ಯಾತ್ಮಿಕ ಪ್ರಪಂಚಕ್ಕೆ ಇಷ್ಟು ಅದ್ಭುತವಾದಂತಹ ಸಂದೇಶ ನಮಗೆ ಸಿಗುತ್ತಲ್ಲ. ಯಾವೊಂದು ಕ್ಷಣಿಕ ಸುಖವನ್ನು ಬಯಸಬಾರ್ದು, ಕ್ಷಣಿಕ ಸುಖಕ್ಕೆ ನಾ ಅಣಿ ಆಗಬಾರ್ದು. ಒಂದು ವೇಳೆ ನನಗೇನಾದರೂ ಸುಖ ಸಿಗೋದಿದ್ರೆ ಅದು ಅಖಂಡೇಶ್ವರರ ಪಾದವೇ ನನ್ನ ಪಾಲಿನ ಸುಖ ಅಂತ ಜೀವನ ಮಾಡಿದ ಮಹಾವೀರಾಗಿ ಷಣ್ಮುಖ ಶಿವಯೋಗಿಗಳು. ನಾವೆಲ್ಲರೂ ಅಂತೇವೆ ವೈರಾಗ್ಯ ಅಂತಂದ ತಕ್ಷಣವೇ ಆಲೋಚನೆ ಮಾಡ್ತೇವೆ, ವೈರಾಗ್ಯದ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ತೇವೆ. ಆದರೆ ನಿಜ ವಿರಕ್ತ ಅಂತ ಕರೆಯೋದಿದ್ರೆ ಷಣ್ಮುಖ ಶಿವಯೋಗಿಗಳನ್ನು ಕರೆಯೋದು. ಹೊನ್ನ ನೋಡಲಿಲ್ಲ, ಹೆಣ್ಣ ನೋಡಲಿಲ್ಲ, ಮಣ್ಣಿಗೆ ಆಸೆ ಪಡಲೇ ಇಲ್ಲ. ಇಷ್ಟು ತೊಲೆ ಬಂಗಾರ ಕೊಳ್ಳಾಗ ಹಾಕಬೇಕು ಅಂತ ಕೇಳಲಿಲ್ಲ, ಇಷ್ಟು ರೊಕ್ಕ ಕೊಟ್ರನ ನಾನು ನಿಮ್ಮೂರಿಗೆ ಬರ್ತೀನಿ ಅಂತ ಅನ್ಲಿಲ್ಲ. ಸುಮ್ಮನೆ ನಿಮ್ಮೂರಿಗೆ ಬಂದಾಗ ಖಾಲಿ ಪ್ರಸಾದ ಮಾಡಂಗಿಲ್ಲ, ಬಸವಣ್ಣನವರ ಪ್ರವಚನವನ್ನು, ಬಸವಣ್ಣನವರ ತತ್ವವನ್ನು ಒಂದು ತಾಸರ ನಿಮ್ಮೂರಾಗ ಬೋಧನೆ ಮಾಡಿನೇ ಪ್ರಸಾದ ಮಾಡ್ತೇನೆ, ಅದು ನನ್ನ ಗುರು ಕೊಟ್ಟ ಕಾಯಕ ಅನ್ನುವಂತಹದ್ದನ್ನು ಹೇಳ್ತಾರಲ್ಲ. ಕುಂತುಣ್ಣವರು ಬಹಳ ಜನ, ಮತ್ತು ಖಾಲಿ ಕುಂತ ಉಣ್ತಿರ್ತಾರೆ, ಮಾಡಿದವ್ರ ಬಗ್ಗೆ ಹೆಸರು ಇಡ್ತಿರ್ತಾರೆ, ಇವತ್ತು ಚಲೋ ಮಾಡಿದ್ದಿಲ್ಲ ನೋಡಿ ನೀನಂತ.
ಚಲೋ ಮಾಡಿದ್ದಿಲ್ಲ ನೋಡಿ ನೀನು ಅಂತ. ಆ ಜೋಗೂರನ್ನು ಬಿಟ್ಟು ಮುಂದಿನ ಊರಿಗೆ ಹೋಗಬೇಕು ಅಂತ ನಿರ್ಧಾರ ಮಾಡಿದಾಗ ಜೋಗೂರಿನ ಸಮಸ್ತ ಆ ವೀರನಗೌಡರ ಮೊದಲು ಮಾಡಿಕೊಂಡು ಅಲ್ಲಿರುವಂತಹ ಪ್ರತಿಯೊಬ್ಬರು ಅಂತಾರಂತೆಪ್ಪ, ಹೋಗೋದಿದ್ರೆ ಬೇಗ ಹೋಗ್ಬಿಡ್ರಿ, ಯಾಕಂದ್ರೆ ಮುಂದೊಂದು ಅಡವಿ ದಾಟಬೇಕು ನೀವು, ದೊಡ್ಡ ಕಾಡದು, ಅದನ್ನು ದಾಟಬೇಕು. ತೋಳ್ಮಡು ಅಂತ ಒಂದು ಊರು ಬರ್ತೈತಿ, ನೀವು ಬೇಗ ಹೋದ್ರಿ ಅಂತಂದ್ರೆ ದಾಟ್ತೀರಿ, ಇಲ್ಲ ಅಂದ್ರೆ ಹಿಂದಿನ ಊರಾಗ ವಸ್ತಿ ಹೊಡೆದು ಬಿಡ್ರಿ, ಅಡವಿ ದಾಟೋ ಪ್ರಯತ್ನನ ಹೊತ್ತು ಮುಣುಗಿದ ಮೇಲೆ ಮಾಡಬೇಡ್ರಿ ಅಂತಾರವ್ರು. ಅಡವಿ ದಾಟೋ ಪ್ರಯತ್ನ ಈಗ ನೀವ ಅಂತಿರ್ತೀರಿ ನೋಡು, ಆ ಊರಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ, ಹೋದ್ರೆ ದೌಡ್ ಹೋಗು, ಇಲ್ಲಂದ್ರೆ ಹೋಗ್ಬೇಡಂತ, ಇಲ್ಲಂದ್ರೆ ಹೋಗಬೇಡ. ಈಗ ಯಾರೂ ಅನ್ನಂಗಿಲ್ಲ, ಯಾಕಂದ್ರೆ ಎಲ್ಲ ಊರಿಗೂ ಬಸ್ ಅದಾವ, ಕೈಯಾಗ ಒಂದೊಂದು ಆಧಾರ್ ಕಾರ್ಡ್ ಅದಾವ. ಹಾಂ, ಬೇಡ ಹೋಗ್ಬೇಡ್ರಿ, ಹೋಗೋದಿತ್ತು ಅಂತಂದ್ರೆ ಬಹುಶಃ ಹಿಂದಿನ ಊರಾಗ ವಸ್ತಿ ಹೊಡೀರಿ, ಆ ಅಡವಿ ದಾಟಿ ಮುಂದಿನ ಊರಿಗೆ ಹೋಗಬೇಡ್ರಿ ಅಂತ ಹೇಳಿದ್ರಂತೆ. ಗುರುನಾಥನ ಇಚ್ಛೆ ಹೆಂಗಿರುತ್ತೆ ಹಂಗೆ ಮಾಡ್ತೀನಿ, ನಾನು ಹೋಗೋದು ನನ್ನ ಪಾಡಿಗೆ ನಾ ಹೋಗ್ತೀನಿ ಅಂಥೇಳಿ ಅವ್ರಿಗೆ ಹೇಳಿ ಆ ಊರಿಗೆ ಆಶೀರ್ವಾದ ಮಾಡಿ ಷಣ್ಮುಖ ಶಿವಯೋಗಿಗಳು ಆ ಊರನ್ನು ಬಿಡ್ತಾರೆ. ನಡ್ಕೊಂಡು ನಡ್ಕೊಂಡು ಪಾದಯಾತ್ರೆ ಮೂಲಕ ಸಂಚಾರ ಮಾಡ್ತಾ ಜೋಳಿಗೆ ಹಿಡಿದ ಜಂಗಮ ಮೂರ್ತಿ ಆ ಊರನ್ನು ದಾಟಿ ಮುಂದಿನ ಊರಿಗೆ ಹೋಗ್ಬೇಕಾದ್ರೆ ಆ ಊರಾಗಿನ ಹೆಣ್ಮಕ್ಳ ಕಣ್ಣಾಗ ನೀರು ಬಂದ್ವಂತ. ಇನ್ನೊಂದು ನಾಲ್ಕು ದಿವಸ ಇರಬಾರ್ದಿತ್ತೇನೋ ಯಪ್ಪ ಅಂತ. ನಿಮ್ಮಂಗೆ ಚಲೋ ಬಸವ ತತ್ವವನ್ನು, ಬಸವಣ್ಣನವರ ವಿಚಾರವನ್ನು, ಬದುಕಿನ ಸಾರ್ಥಕತೆಯನ್ನು ಯಾರೂ ಹೇಳಿಕೊಟ್ಟಿದ್ದಿಲ್ಲ. ನಾಲ್ಕು ದಿವಸ ನಮ್ಮ ಊರಾಗ ಇದ್ದಂಗೆ ಮಾಡಿ ರುಚಿ ಹಚ್ಚಿ ನೀವು ಹೊಂಟಿ ಮತ್ತು ಮುಂದೆ ನಾವೇನು ಮಾಡೋಣ ಅಂತ ಹೆಣ್ಮಕ್ಳು ಅಳಕತ್ತಿದ್ವು ಅಂತ. ರುಚಿ ಹತ್ತಿದವ್ರಿಗೆ ಗೊತ್ತಿರ್ತೈತೆ ಅದು ರುಚಿ, ಅದನ್ನು ತಗೊಂಡವ್ರಿಗೆ ಗೊತ್ತಿರ್ತೈತೆ. ನಮಗೆಲ್ಲ ಆ ರುಚಿ ಮಂದಿ ಅಲ್ಲ ನಾವು, ನಮಗೆಲ್ಲ ರುಚಿ ಬ್ಯಾರೆನೆ. ಮತ್ತು ಹುಗ್ಗಿ ಹೋಳಿಗೆನೂ ರುಚಿ ಹತ್ತಂಗಿಲ್ಲ ಈಗ ಅವ್ರಿಗೆ. ಇರೋದೊಂದು ರೋಡ್ನಾಗ ಹೋಗೋದು, ಮನ್ಯಾಗ ಅಡುಗೆ ಮನ್ಯಾಗ ಅವು ಚಲೋ ಮಾಡ್ಯಾಳಂದ್ರೆ ರುಚಿ ಹತ್ತಾಗಿಲ್ಲ ಇವಕ್ಕೆ. ಆ ರೋಡ್ನಾಗ ಎಲ್ಲ ತೋರಿಸ್ತೀನು ಆ ಕೊಡೋರಿಗೆ ರುಚಿ ಭಾಳ ಹತ್ತಿರ್ತಾವೆ, ಮನ್ಯಾಗಿನ ತುತ್ತೂ ಬೇಕಾಗಿಲ್ಲ ಇವಕ್ಕೆ. ಇನ್ನು ಒಂದಿಷ್ಟು ಮಂದಿಗಂತೂ ಮ್ಯಾಗಿ ಹೋಗಿ ಮ್ಯಾಳ್ಗಿ ಮೇಲೆ ಕುಂತು ಮ್ಯಾಗಿ ತಿಂದಾಗನ ಸಮಾಧಾನಕ್ಕಿರ್ತೈತಿ. ನಮ್ಮ ರುಚಿಗಳು ಬೇರೆ. ನಮ್ಮ ರುಚಿ ಏನದಾವು ಅಂತಂದ್ರೆ ತಿಂದ ಮೇಲೆ ಹೊಟ್ಟೆ ಕೆಡವದಾವು. ನಮ್ಮ ರುಚಿಗಳೆಲ್ಲ ತಿಂದ ಮೇಲೆ ಹೊಟ್ಟೆ ಕೆಡವದಾವು. ಆದ್ರೆ ಆಧ್ಯಾತ್ಮದ ರುಚಿ ಏನೈತಿ ಅಂದ್ರೆ ಒಮ್ಮೆ ತಲೆಯಾಗ ಹೋಗ್ತು ಅಂತಂದ್ರೆ ತಲೆಯಾಗಿನ ಕೆಟ್ಟ ವಿಚಾರ ದೂರ ಮಾಡುವಂತಹದವು ಆಧ್ಯಾತ್ಮದ ರುಚಿಗೆ ನಾವು ಬೆನ್ನತ್ತೋದು. ಷಣ್ಮುಖ ಶಿವಯೋಗಿಗಳು ಆ ತಾಯಂದ್ರಿಗೆ ಹೇಳಿದ್ರಂತಿಲ್ಲವ, ಮತ್ತೊಂದು ಸಮಯ ಸಂದರ್ಭ ಕೂಡಿ ಬಂತು ಅಂದ್ರೆ ಮತ್ತೆ ನಾ ಬರ್ತೇನೆ, ಈಗ ಬಂದಿರುವುದನ್ನು ನಾವು ಒಪ್ಪಿಕೊಳ್ಳಬೇಕು, ಯಾಕಂದ್ರೆ ನಮ್ಮ ಪ್ರಯಾಣ ಇನ್ನೂ ಬಹಳ ದೂರದ, ಮುಕ್ತ ಮನಸ್ಸಿನಿಂದ ಇವು ಹರಿಸಿ ಕಳಿಸ್ರಿ ಅಂತ.
ಇದು ಬಹಳ ಚಲೋ ಗೊತ್ತಿರಲಿ. ನಿಮ್ಮ ಮಕ್ಕಳು ಬೇರೆ ಕಡೆ ಹೋಗಬೇಕಾದ್ರೆ, ಅಥವಾ ನಿಮ್ಮ ಮನ್ಯಾಗ ಯಾರು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಅಥವಾ ನಿಮ್ಮ ಮನೆಯವ್ರು ಏನೋ ಒಂದು ಕಾಯಕ ಐತಿ ಅಂತ ಹೊರಗೆ ಹೋಗ್ಬೇಕಾದ್ರೆ ಮನ್ಯಾಗಿದ್ದವ್ರು ಜಗಳ ಮಾಡ್ಕೊಂತ ಕಳಿಸಿದ್ರೆ ಅವ್ರು ಅಲ್ಲಿ ಗೆದ್ದು ಬರೋದಿಲ್ಲ. ನೀವು ಅವ್ರನ್ನ ಬೈಕೊಂತ ಕಳಿಸಿದ್ರಿ, ಒಲ್ಲದ ಮನಸ್ಸಿನಿಂದ ಕಳಿಸಿದ್ರಿ ಅಂತಂದ್ರೆ ಅವರು ನಿಮಗೆ ಗೆದ್ದು ವಾಪಸ್ ಬರೋದಿಲ್ಲ. ನೀವು ಮುಕ್ತ ಮನಸ್ಸಿನಿಂದ ಹರಸಬೇಕು. ಅದನ್ನು ಷಣ್ಮುಖ ಶಿವಯೋಗಿಗಳ ತಾಯಂದ್ರಿಗೆ ಹೇಳ್ತಾರೆ, ನೀವು ಅತ್ಕೊಂತ ಕಳಿಸಿದ್ರಿ ಅಂದ್ರೆ ನನ್ನ ಕಾಯಕ, ನನ್ನ ಲೋಕ ಸಂಚಾರಕ್ಕೆ ಕುಂದಾಗತ್ತೆ. ಪ್ರತಿಯೊಬ್ಬರೂ ತಾಯಿ ಸ್ವರೂಪದೊಳಗೆ ನಿಂತು ನನಗೆ ನಕ್ಕೊಂತ ಕಳಿಸ್ರಿ, ನಾನು ಮತ್ತೆ ಲೋಕ ಸಂಚಾರ ಮಾಡಿ ಬರ್ತೇನೆ ಅಂತ, ಲೋಕ ಸಂಚಾರ ಮಾಡಿ ಬರ್ತೇನೆ ಅಂತ. ಮತ್ತು ನೀವಾದರೂ ಹಂಗೆ ಬರೇ ತಾಯಂದ್ರಿಗೆ ಅಲ್ಲಿ ನೀವೇನು ಶರಣರದಿರಲ್ಲ, ಚಲೋ ತಯಾರಾಗಿ ಹೊರಗೆ ಹೋಗೋ ಮುಂದೆ ಅವ್ರು ಏನಾರ ಕೈಯಾಗ ಒಂದು ಕಪ್ ಚಾನೋ ಒಂದಷ್ಟು ನೀರನ್ನೋ ತೊಗೊಂಬಂದ್ರೆ ಧಿಕ್ಕಾರ ಮಾಡಿ ಹೋಗಬೇಡ್ರಿ. ಮುಂದೈತಾಳ ಹೋಟೆಲ್ ಅನ್ಬೇಡ್ರಿ, ಮುಂದೈತಾಳ ಡಾಬಾ ಅನ್ಬೇಡ್ರಿ. ಅಪ್ಪಿತಪ್ಪಿ ನಿಮ್ಮ ಮನ್ಯಾಗ ತಾಯಿನೋ ತಂಗಿನೋ ಅಕ್ಕನೋ ಕಟ್ಕೊಂಡ ಹೆಂಡ್ತಿನೋ ಒಂದಿಷ್ಟು ಸಕ್ರಿನೋ ಊಟನೋ ಒಂದಟ್ಟು ಏನೋ ತೊಗೊಂಬಂದು ಇದನ್ನು ತಿಂದು ಹೋಗು ಅಂದಾಗ ನೀವೇನಾರ ಬಿಟ್ಟು ಹೋದ್ರಿ ಅಂದ್ರೆ ಹೊಳ್ಳಿ ಮನೆಗೆ ಬರೋ ಮಟ್ಟನೂ ನಿಮಗೆ ಅನ್ನ ಸಿಗೋದಿಲ್ಲ. ಧಿಕ್ಕಾರ ಮಾಡಿ ಹೋಗೋ ಪ್ರಯತ್ನ ಯಾವತ್ತೂ ಮಾಡಬಾರ್ದು, ಯಾವತ್ತೂ ಮಾಡಬಾರ್ದು. ಬೇಕಾದ್ರೆ ಒಂದ್ಸರಿ ಪ್ರಯೋಗ ಮಾಡಿ ನೋಡ್ರಿ ನೀವು, ಅಜ್ಜರು ಹೇಳಿದ ಮಾತು ಕರೆ ಹೋಯ್ತಾ ಇಲ್ಲಂತ ಆಮೇಲೆ ನನಗೆ ಹೇಳೋರಂತ ನೀವು, ಆಮೇಲೆ ನನಗೆ ಹೇಳೋರಂತ. ಯಾಕಂದ್ರೆ ಅವ್ರು ತರಬೇಕು ಅಂತ ತಂದಿರಂಗಿಲ್ಲ, ಅನ್ನಪೂರ್ಣೇಶ್ವರನ ಕೊಟ್ಟು ಕಳಿಸಿರ್ತಾಳಂತ, ಮುಂದೆ ಹಂಗೆ ಏನೋ ಇಲ್ಲಿ ತೊಗೊಂಡು ಹೋಗಂತೇಳಿ. ಅದನ್ನ ನೀವು ಅರ್ಥ ಮಾಡಿಕೊಂಡ್ರೆ ಭಾಳ ಚಲೋ, ಇಲ್ಲಂದ್ರೆ ನಿಮ್ಮ ಇಷ್ಟ. ಅಲ್ಲಿ ಷಣ್ಮುಖ ಶಿವಯೋಗಿಗಳು ಆ ಊರನ್ನು ಬಿಟ್ಟು ಮುಂದಿನ ಊರಿಗೆ ಹೋಗಬೇಕಾದ್ರೆ ತಾಯಂದ್ರ ಆಶೀರ್ವಾದ ತಗೊಂಡು ಮುಂದಕ್ಕೆ ಹೋಗ್ತಾರೆ. ಮುಂದಕ್ಕೆ ಹೋಗೋ ಸಂದರ್ಭದೊಳಗೆ ಅವ್ರು ಕಿವಿ ಮಾತು ಹೇಳಿದ್ರಲ್ಲ, ಬೇಗ ಬೇಗ ಹೋಗಿ ಊರು ಮುಟ್ಕೊಳ್ರಪ್ಪ, ಅಡವಿ ದಾಟೋ ಪ್ರಯತ್ನ ಮಾಡಬೇಡ್ರಿ ಅಂತ. ಆಗಬಹುದು ಅಂಥೇಳಿ ಆ ಊರಾಗ ಇರಬೇಕು ಅಂತ ನಿರ್ಧಾರ ಮಾಡಿ ಹೋಗ್ತಾರೆ ಇವರು. ಬಸವಣ್ಣನವರ ವಚನಗಳನ್ನು ಅನ್ಕೊಂತ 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 ಅಖಂಡೇಶ್ವರರ ಸ್ಮರಣೆ ಮಾಡ್ತಾ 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 ಬಸವ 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 ನಿನ್ನ ನಾಮ ಎನಗೆ ದಸೆ ದಸೆಗೆ ಅನ್ನವ ನೀಡಿತ್ತು, ದಸೆ ದಸೆಗೆ ಆಹಾರವ ಕೊಟ್ಟಿತ್ತು, ದಸೆ ದಸೆಗೆ ನನಗೆ ಸಂಪೂರ್ಣ ಐಶ್ವರ್ಯವ ನೀಡಿತ್ತು, ನಾ ಬಯಸದೇ ಇರುವ ಸಂಪತ್ತನ್ನು ಬಸವನೆಂಬ ನಾಮ ನನಗೆ ಕೊಟ್ಟಿತ್ತು ಗುರು ಅಖಂಡೇಶ್ವರ, ಇದು ನಿನ್ನ ಆಶೀರ್ವಾದ ಅಂತ ಆ ಬಸವಣ್ಣನವರ ಆ ಅಂಕಿತವನ್ನು ಆಡ್ತಾ ಆಡ್ತಾ ಮುಂದಕ್ಕೆ ಹೋಗ್ತಾರೆ. ಆಶ್ಚರ್ಯ ಅಂತಂದರೆ ಅವರು ಹೋಗಿ ಯಾವ ಊರಿಗೆ ವಸ್ತಿ ಇರಬೇಕು, ಅಡವಿ ದಾಟಬಾರ್ದು ಅಂತ ಅಂದ್ಕೊಂಡಿದ್ರಲ್ಲ, ಆ ಊರಿಗೆ ಹೋಗಿ ಸಲ್ ಸೇರ್ತಾರೆ ಅವರು. ಹಳ್ಳದ ದಂಡಿ ಮ್ಯಾಗಲ್ ಊರ, ಹಳ್ಳದ ದಂಡಿ ಮ್ಯಾಗಲ್ ಊರ, ಅಲ್ಲಿ ಹೋಗಿ ನಿಂತಾಗ ಅಲ್ಲಿ ಹೋಗಿ ನಿಂತಾಗ ಆ ಊರಾಗಿದ್ದು ಒಬ್ಬರು ಬಂದು ಆ ಊರಾಗಿದ್ದು ಒಬ್ಬರು ಬಂದು ಇವ್ರು ನೋಡಂತಾರಂತ, ಯಾವ ಊರಪ್ಪ, ಎತ್ತಾಗಿದ್ದ ಬಂದ್ರಿ? ಅವ್ರು ಮಾತಾಡೋ ಮಾತನಾಗ ಗೊತ್ತಾಗಿಬಿಡ್ತು ಅವ್ರೇನು ಚಲೋತ್ನಾಗ ಮಾತಾಡ್ಸಿಲ್ಲ ಅಂತ. ಭಾಳ ಆಶ್ಚರ್ಯ. ಬರ್ರಿ ಅಥವಾ ಬಂದ್ರಿ ಅನ್ನೋದು ಬೇರೆ, ಬಂದ್ರೆ ಅಪ್ಪ ಸುದ್ದಾತ್ ನೋಡು. ಈ ಭಾಷೆ ಮತ್ತೇನೂ ಬೇಕಾಗಿಲ್ಲಲ್ಲ, ಅವ್ರ ಮನೋಭಾವ ತಿಳಿಸಿಬಿಡ್ತೈತಿ, ಅವ್ರ ಮನೋಭಾವ ತಿಳಿಸಿಬಿಡ್ತೈತಿ. ಬಂದವರನ್ನ ಪ್ರೀತಿಯಿಂದ ಕರೆಯೋದು ಬೇರೆ, ಯಾಕೆ ಬಂದ್ರೋ ಏನೋ ಅನ್ನುವಂಗೆ ಕರೆಯೋದು ಬೇರೆ. ಬರ್ರಿ ಒಂದಿಟ್ಟು ಪ್ರಸಾದ ಮಾಡ್ತೀರಿ ಅನ್ನೋದು ಬೇರೆ, ಬರ್ರಿ ಒಂದಿಟ್ಟು ಏನಾರ ತಗೋರಿ ಅನ್ನೋದು ಬೇರೆ. ತಿಂತೀರನ?
ಅವ ತಿನ್ನೋ ಮನಸ್ಸಿದ್ರು ಅಲ್ಲೇನಬೇಕಲ್ಲೇ ಅವ ತಿನ್ನೋ ಅಲ್ಲ, ಅವ ಹ್ಞೂ ಅಲ್ಲೇ ಅಂತ ತಗೋ, ಅವ ತಿನ್ನಾಗಿಲ್ಲ ಅಂತ ತಗೋ ಅಂದ್ಬಿಡೋದು. ಅವ ಹ್ಞೂ ಅಂದಿರ್ತಾನ ಅಲ್ಲೇ. ಆಶ್ಚರ್ಯ ನಿಮಗೆ ಹೇಳೋದು. ಅದಕ್ಕೇನೆ ಬಸವಣ್ಣನವರು ಹೇಳಿದ್ದು, ಬಂದವರಿಗೆ ಬಾ ಎನ್ನದೆ ಬಂದವರನ್ನ ದೂರೀಕರಿಸಿದವರ ಮನವನೊಪ್ಪೆಂದರೆ ಎಂತೊಪ್ಪುವನಯ್ಯ. ಯಾರೊಬ್ಬರೂ ನಿಮ್ಮ ಮನೆಯ ಸಿರಿಗೆ ಬಂದಿರುವುದಿಲ್ಲ, ಸಂಪತ್ತಿಗೆ ಬಂದಿರುವುದಿಲ್ಲ, ವೈಭೋಗದ ಆಸೆಯನ್ನಿಟ್ಟುಕೊಂಡು ಬಂದಿರುವುದಿಲ್ಲ. ನಿಮ್ಮ ಮನೆಯಲ್ಲಿ ತಂಗಿ ಹೋಗುವೆನೆಂಬ ಭಾವದಿಂದ ಯಾವ ಶರಣರೂ ಬರುವುದಿಲ್ಲ. ಬಂದವರಿಗೆ ನೀವು ಕೊಡಬೇಕಾಗಿದ್ದು ಆಹಾರವನ್ನಲ್ಲ, ಬಂದವರಿಗೆ ನೀವು ಕೊಡಬೇಕಾಗಿರೋದು ಮನೆಯ ಸಿರಿ ಸಂಪತ್ತುಗಳನ್ನಲ್ಲ, ಬಂದವರಿಗೆ ನೀವು ಕೊಡಬೇಕಾಗಿರೋದು ಮುತ್ತು ರತ್ನಗಳಲ್ಲ. ಬಂದವರ ನಪ್ಪಿ ಒಳಕರೆದು ನೀರು ಕೊಟ್ಟು ಪ್ರೀತಿಯ ನಾಲ್ಕು ನಲ್ಲುಡಿಗಳನ್ನಾಡಿದರೆ ಸಾಕು, ಅವರು ಹೃದಯದಲ್ಲಿಟ್ಟು ಹೋಗುವರು ಅಂತಾರವ್ರು. ಗೌಡ್ರದಾರನ್ರಿ? ಇಲ್ರಿ, ಅಲ್ಲೇ ಹೋಗ್ಯಾರ ಅವ್ರು. ಹೋಗ್ಬಿಡೋದು. ಹೋಗಿ ಅಂದ್ರೆ ಒಳಗೆ ಬಾ ಅಂತನೂ ಅನ್ನುವಂಗಿಲ್ಲ. ಅವ್ರು ಎದಕ್ಕೆ ಬಂದಿರ್ತಾರೆ ಏನು? ಇಲ್ರಿ, ಇವು ಇಷ್ಟು ಶಾಣೆ ಇರ್ತಾವಲ್ಲ, ಗೌಡ್ರು ಅದಾರೇನ್ರಿ? ಇಲ್ರಿ, ಅಲ್ಲೇ ಹೋಗ್ಯಾರ ಅಂತಾರೆ ಇವ್ರು ಬಾಗಲ್ದಾಗ. ಇಲ್ರಿ, ಅವ್ರು ಒಂದು ಹತ್ತು ಸಾವಿರ ರೂಪಾಯಿ ಮನ್ಯಾಗ ಕೊಡ್, ಬರ್ರಿ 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 ಒಳಗೆ ಬರ್ರಿ. ಹತ್ತು ಸಾವಿರ ಮನ್ಯಾಗ ಕೊಡು ಅಂದಾರಂದ್ರೆ ಒಳಗೆ ಕರೀತಾರೆ ಅವರು. ಇಲ್ಲ ಅಂದ್ರೆ ನಡಿ, ಅಲ್ಲೇ ನಡಿ. ಸ್ವಾರ್ಥಕ್ಕಾಗಿ ಅಲ್ಲ. ಅಲ್ಲಿ ಷಣ್ಮುಖ ಶಿವಯೋಗಿಗಳಿಗೆ ಇವ ಅಂತಾನ, ಏನ್ರಿ ಯಾಕಡೆಯಿಂದ ಬಂದ್ರೆ ಸ್ವಾಮಿಗಳು? ಅವ ಕರೆಯೋ ಭಾಷೆಯೊಳಗೆ, ಅವ ಮಾತಾಡ್ಸೋ ಭಾಷೆಯೊಳಗೆ ಇವ್ರಿಗೆ ಅನಿಸ್ತೈತಿ ಇವ ಒಳ್ಳೆ ಮಾತಿನಿಂದ ಭಾವದಿಂದ ಮಾತಾಡಿಲ್ಲ ಅಂತ ಉತ್ತರ ಕೊಡಂಗಿಲ್ಲ, ಸುಮ್ಮನೆ ಹೋಗ್ತಾರೆ ಅವ್ರು. ಸುಮ್ಮನೆ ಹೋಗ್ತಾರೆ. ಸುಮ್ಮನೆ ಹೋದವ್ರು ನೋಡಿ ಇವ ಅಂತಾನ, ಬರೋದ ತಿರುಪಿ ಎತ್ಕೊಂಡು ತಿನ್ನಾಕ ಸೊಕ್ಕು ನೋಡಂದಂತ. ಬರೋದ ತಿರುಪಿ ಎತ್ಕೊಂಡು ತಿನ್ನಾಕ ಯಾರೋ ಮಾಡಿಟ್ಟಿದ್ದು ಉಂಡು ಅಡ್ಡಾಡುವಂತಹವ್ರಿಗೆ ಮಾತಾಡಿಸಿದ್ರೆ ಮಾತಾಡುವಷ್ಟು ಸೊಕ್ಕು ನೋಡಿ ಅವಂಗೆ ಎಟ್ಟೈತಿ ಅಂದರು. ಆ ಕ್ಷಣಕ್ಕೆ ಸಿಟ್ಟು ಬಂತು, ಆ ಕ್ಷಣಕ್ಕೆ ಸಿಟ್ಟು ಬಂತು. ಸಿಟ್ಟು ಬಂದವರು ಒಮ್ಮೆ ಹಿಂಗೆ ತಿರುಗಿ ವಾಪಸ್ ಅವಂಗೆ ಉತ್ತರ ಕೊಡಬೇಕು ಅಂತಾರೆ ಷಣ್ಮುಖ ಶಿವಯೋಗಿಗಳು. ಕಣ್ಣು ಮುಚ್ಚಿ ಅವಂಗೆ ಏನು ಮಾತಾಡಬೇಕು ಅನ್ನುವಷ್ಟರೊತ್ತಿಗೆ ಕಣ್ಣೊಳಗೆ ಅಖಂಡೇಶ್ವರರ ಕಂಡ್ರಂತ, ಹುಚ್ಚ ಸಿಟ್ಟಿಗೆ ನೀನು ಸುಮ್ಮನೆ ಹಿಂದೆ ಸರಿಯೋದಕ್ಕೆ ನರಮಾನವ ಅಲ್ಲ. ಅವ ಮಾತಾಡ್ತಾನಂತ ನೀನು ಮಾತಾಡಿದ್ರೆ ಹೆಂಗೋ, ಅವ ಮಾತಾಡ್ತಾನಂತ ನೀ ಮಾತಾಡಿದ್ರೆ ಹೆಂಗ? ಹೇಳ್ತಾರ ಅವ್ರು ಏನಂತ, ನೀನು ಅವರಿಗೆ ಸಿ ಅವರು ಸಿಟ್ಟಾಗ್ಯಾರಂತ ನೀನು ಸಿಟ್ಟಾದ್ರೆ ಅವ್ರಿಗೆ ನಿನಗೆ ವ್ಯತ್ಯಾಸ ಏನು? ತನಗೆ ಮುನಿವರಿಗೆ ತಾ ಮುನಿಯಲೇ ಕೈಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನಗಾದ ಆಗೇನು ಅವರಿಗಾದ ಚೇಗೇನು. ಆಶ್ಚರ್ಯ ಅಂದ್ರೆ ಮುಂದೆ ಹೇಳ್ತಾರವರು, ತನ್ನ ಮನೆಯ ಬೆಂಕಿ ತನ್ನ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮ ದೇವ. ನಿನಗೆ ಸಿಟ್ಟಾದಿ ಅಂತಂದ್ರೆ ನೀನು ಅವನಂಗ ಲೌಕಿಕದ ಮನುಷ್ಯಕ್ಕೆದೆ, ಅವನ ಸಿಟ್ಟು ಅವನ ಹತ್ರ ಬಿಟ್ಟು ಬಿಡು, ನೀ ಸಮಾಧಾನಿಯಾಗಿ ಮುಂದೆ ಹೋಗಬೇಕು ಅಂದ್ರೆ ದೊಡ್ಡವಕ್ಕೆದೆ ಅನ್ನೋದು ಕಂಡ ಮೇಲೆ ಆ ಕ್ಷಣಕ್ಕಂತಾರೆ, ಹೌದಲ್ಲ, ನನಗ್ಯಾಕೆ ಸಿಟ್ಟು ಬಂತ ಅವನ ಮೇಲೆ, ಅವನು ಹೊಳ್ಳಿ ನೋಡೋದೇ ಬೇಡ ಅಂತ ಸುಮ್ಮನೆ ಹೊಂಟ್ರಂತವ್ರು.
ಅವರನ್ನು ದಾಟಿ ಮುಂದೆ ಹೋಗ್ತಾರೆ. ಅವ ಮಾತಾಡ್ಕೊಂತ ಸುಮ್ಮನೆ ಹೋಗ್ತಾನೆ, ಅವ ಮಾತಾಡ್ಕೊಂತ ಸುಮ್ಮನೆ ಹೋಗ್ತಾನೆ. ಅದು ದಾಟಿದ ಮೇಲೆ ಆ ಊರಾಗ ಇಲ್ಲಿ ಎಲ್ಲಿರ್ಬೇಕಪ್ಪ ಇವ, ಮೊದಲು ಪ್ರಾರಂಭಕ್ಕನೇ ಇಂಥವು ಗಂಟು ಬಿದ್ದ, ಏನು ಮಾಡಬೇಕು, ಒಂದು ಯಾವ್ದಾರ ಒಂದು ದೇವಸ್ಥಾನ ನೋಡಿ ಇದ್ರಾತು ಅಂತ ಅವ್ರು ಹೋಗೋ ಕಾಲಕ್ಕೆ ಅಲ್ಲೊಬ್ಬ ಬರ್ತಾನ್ರಿ, ಮೈಕೈ ತುಂಬಿಕೊಂಡ ಅವ ಪೈಲ್ವಾನ್. ಚಲೋ ಶರೀರ ಬೆಳೆಸಿರ್ತಾರೆ ನೋಡ್ರಿ ಅವರು, ಭರ್ಜರಿ ಪೈಲ್ವಾನ ಬಂದ. ಬಂದು ಇವ್ರನ್ನ ನೋಡಿದ. ಇವರನ್ನು ನೋಡಿದಾಗ ಅವಂಗ ಹೊಟ್ಟೆ ಕಿಚ್ಚನಿಸ್ತು. ಯಾಕಂದ್ರೆ ಸೂರ್ಯನ ತೇಜಸ್ಸು ಮುಖದೊಳಗೆ, ಚಂದ್ರನ ಕಳೆ ಮುಖದೊಳಗೆ, ಶರೀರ ಸಂಪತ್ತಿನಿಂದ ತುಂಬಿಕೊಂಡಿರುವಂತಹದ್ದು ಬಾಲಯೋಗಿ. ಈತನ ಸೌಂದರ್ಯವನ್ನು, ಈತನ ಶರೀರವನ್ನು, ಈತನ ಅಳತೆಗಳನ್ನು ನೋಡಿದ ಆ ಪೈಲ್ವಾನ್ ಅಂದಂತ, ಏನೋ ಸ್ವಾಮಿ ಎಲ್ಲಿದ್ದ ಬಂದಿ ಅಂದ. ಇವ್ರು ಮಾತಾಡಲಿಲ್ಲ, ಇವ್ರು ಮಾತಾಡಲಿಲ್ಲ. ಮತ್ತಂತ ನಾವ ಇಟ್ಟು ಚಲೋ ಶರೀರ ಇಟ್ಕೊಂಡು ದುಡ್ಕೊಂಡು ತಿನ್ನೋದು ಬಿಟ್ಟು ಇದೇನು ಮೈ ಮೇಲೆ ಕಾವಿ ಹಾಕ್ಕೊಂಡು ಮನೆ ಮನೆ ಜೋಳಿಗೆ ಹಾಕ್ಕೊಂಡು ಸುತ್ತಾಡೋದು. ನನ್ನಂಗೆ ಬಾ, ನನ್ನ ಗರಡಿ ಮನೆಗೆ ಬಾ, ನನ್ನ ಗರಡಿ ಮನೆಯೊಳಗೆ ನಿನಗೆ ಕುಸ್ತಿ ಕಲಿಸ್ತೀನಿ, ಪಟ್ಟು ಕಲಿಸ್ತೀನಿ, ಹೆಂಗೆ ಇನ್ನೊಬ್ಬನನ್ನು ಕೆಡವಬೇಕು ಅಂತ ನಾ ಕಲಿಸ್ಕೊಡ್ತೀನಿ, ಹೆಂಗೆ ಇನ್ನೊಬ್ಬನನ್ನು ಸೋಲಿಸಬೇಕು ಅಂತ ನಾ ಕಲಿಸ್ಕೊಡ್ತೀನಿ, ನನ್ನ ಹಂಗೆ ಪೈಲ್ವಾನ್ ಆಗ ಬಾ ಅಂತ ಕರೆದ್ರೆ ಆ ಕ್ಷಣಕ್ಕೆ ವಾಪಸ್ ತಿರುಗಿ ಉತ್ತರ ಕೊಡ್ತಾರೆ ಅವರು. ತಮ್ಮ, ನೀನು ಹೆಂಗೆ ಇನ್ನೊಬ್ಬರನ್ನ ಕೆಡವಬೇಕು ಅಂತ ಹೇಳಿಕೊಡ್ತಿದ್ದಿ, ನಾನು ಇನ್ನೊಬ್ಬರನ್ನ ಹೆಂಗೆ ಬಿದ್ದವ್ರನ್ನ ಮ್ಯಾಲೆ ಎತ್ತಬೇಕು ಅಂತ ಹೇಳಿಕೊಡ್ತೀನಿ, ನನ್ನ ಹತ್ರ ಬಾ, ನಾನು ನಿನಗೆ ನಿಜವಾದ ಕುಸ್ತಿ ಅಂದ್ರೆ ಏನು ಅಂತ ಹೇಳಿಕೊಡ್ತೀನಿ. ಶಕ್ತಿ ಇಲ್ಲದವನ ಮೇಲೆ ಮಾಡೋದು ಯುದ್ಧ ಅಲ್ಲ, ಶಕ್ತಿ ಇಲ್ಲದವನ ಜೊತೆ ಮಾಡುವಂತಹದ್ದು ಕುಸ್ತಿ ಅಲ್ಲ. ನೀನು ಹೊರಗಿನ ಕುಸ್ತಿಗೆ ಬೆನ್ನು ಹತ್ತಿದೆ, ನಾನು ಒಳಗಿನ ಕುಸ್ತಿಗೆ ಬೆನ್ನು ಹತ್ತೀನಿ. ನಿನ್ನ ಕುಸ್ತಿಯನ್ನು ಯಾರು ಬೇಕಾದರೂ ಮಾಡ್ತಾರೆ, ನನ್ನ ಕುಸ್ತಿಯನ್ನು ನಾ ಕಲಿಸ್ಕೊಡ್ತೀನಿ ಬಾ. ಒಬ್ಬರನ್ನ ತುಳಿಯೋದನ್ನು ನೀ ಕಲಿಸಿಕೊಟ್ಟಿ ಅಂತಂದ್ರೆ ಒಬ್ಬರು ಬೆಳೆಯೋದನ್ನು ನಾ ಕಲಿಸ್ಕೊಡ್ತೀನಿ, ನನ್ನ ಹಿಂದೆ ಬಾ ಅನ್ನುವಂತಹ ಮಾತನ್ನು ಷಣ್ಮುಖ ಶಿವಯೋಗಿಗಳು ಅವಂಗೆ ಹೇಳಿದ್ರಂತೆ. ಷಣ್ಮುಖ ಶಿವಯೋಗಿಗಳು ಅವಂಗೆ ಹೇಳಿದ್ರಂತೆ. ಇಂಥವೆಲ್ಲ ದೊಡ್ಡ ದೊಡ್ಡ ಮಾತು ಸ್ವಾಮಿಗಳ ಬಾಯಾಗ ಬರ್ತಾವಂತ ನವ. ಇಂಥವೆಲ್ಲ ದೊಡ್ಡ ದೊಡ್ಡ ಮಾತು ಸ್ವಾಮಿಗಳ ಬಾಯಾಗ ಬರ್ತಾವು. ನಿಮ್ಮ ಪ್ರವಚನದಿಂದ ನಾವು ಹೊಟ್ಟೆ ತುಂಬಂಗಿಲ್ಲ. ಬೇಕಾದ ನಿನಗಷ್ಟು ಶಕ್ತಿ ಇದ್ರೆ ನಿನಗಷ್ಟು ಶಕ್ತಿ ಇದ್ರೆ ನಾನು ಹಾಕೋ ಕುಸ್ತಿ ಪಟ್ಟುಗಳನ್ನು ಹಾಕಿ ತೋರಿಸು, ಇಲ್ಲ ನಾನು ಗರಡಿ ಮನೆಯೊಳಗೆ ಎತ್ತುವಂತಹ ಕಸರತ್ತಿನ ಪರಿಕರಗಳನ್ನು ನೀ ಮಾಡಿ ತೋರಿಸು ಅಂತಂದಾಗ ಯಾವ ಕುಸ್ತಿ ಪಟ್ಟು ಎತ್ತಿದ್ರೆ ಬಂತೇನು, ಈಗ ನೀ ಮಾಡೋದೇನೈತಿ ಅಂತ ಕೇಳಿದ್ರೆ, ತೋ ಈ ದೊಡ್ಡ ಬಂಡಿಗಲ್ಲ ನಾ ಎತ್ತೀನಿ, ನೀನು ಇದನ್ನು ಎತ್ತಿ ತೋರಿಸಂತಾರ. ಈ ಬಂಡಿಗಲ್ಲನ್ನು ನಾನು ಎತ್ತಿ ನೋಡು, ನೀ ಎತ್ತು ಅಂಥೇಳಿ ಕಸರತ್ತಿನ ಮಾಲಕ ಆ ಬಂಡಿಗಲ್ಲು ಸುತ್ತ ಹರಿದು ಹಿಂಗೆ ಕೈ ಹಿಡಿದು ಹಿಂಗೆ ಮ್ಯಾಲೆ ಎತ್ತಿ ಆ ಆ ಕೈ ಎತ್ತಿ ಹಿಂಗೆ ಮ್ಯಾಲೆ ಹತ್ತಿ ತೆಳಗೆ ಹೋಗಿತ್ತಾನ. ಅಟ್ಟತ್ತಿಗೆ ಮೈತುಂಬ ನೀರು ಇಳಿದಿರ್ತಾವ ಅವಂಗ. ನಕ್ಕೊಂತ ನಿಂತಿದ್ರಂತ ಷಣ್ಮುಖ ಶಿವಯೋಗಿಗಳು. ಇದು ನಿನ್ನ ಕಸರತ್ತಂದ್ರ ಅವರು.
ಇದಾನ ನಿನ್ನ ಕಸರತ್ತು ಅಂದ್ರೆ, ಹೌದು ನನ್ನ ಕಸರತ್ತು, ನೀ ಮಾಡಿ ತೋರಿಸು ನಿನ್ನ ಕಸರತ್ತು ಅಂತಂದಾಗ ಆ ಕ್ಷಣಕ್ಕೆ ಷಣ್ಮುಖ ಶಿವಯೋಗಿಗಳಂತಾರೆ, ಈ ಬಂಡಿಗಲ್ಲೆತ್ತಾಕ ನಿನ್ನಟ್ಟು ಕಸರತ್ತು, ನಿನ್ನಟ್ಟು ನಿನ್ನಟ್ಟು ಕಷ್ಟಪಡುವಂತಹ ವ್ಯಕ್ತಿ ನಾನಲ್ಲಪ್ಪ, ಈ ಬಂಡಿಗಲ್ಲು ಎತ್ತಬೇಕಲ್ಲ ನಾನ್ಯಾಕೆ ಎತ್ತಲಿ, ಗುರುಗಳು ಕೊಟ್ಟ ಈ ಕಮಂಡಲ ಎತ್ತೈತೆ ನೋಡು ಅಂಥೇಳಿ ಕೈಯೊಳಗಿನ ಕಮಂಡಲನ್ನು ಕಲ್ಲಿಗೆ ತೋರಿಸಿ ಅಖಂಡೇಶ್ವರ ಇದನ್ನ ಮ್ಯಾಲೆ ಬಸು ಅಂದ್ರೆ ಆ ಬಂಡಿಗಲ್ಲು ಅಂತರ್ಲೆ ನಿಂತಿತ್ತಂತ ಅವತ್ತಿನ ಕಾಲಕ್ಕೆ. ಈಗ ನೀ ಇಳಿಸ್ತೀಯೋ ನಾ ಇಳಿಸ್ಲು ಅಂತ ಕೇಳಿದ್ರಂತವ್ರು. ಈ ಅಂತರ್ಲೆ ನಿಂತಿರುವಂತಹ ಕಲ್ಲನ್ನ ನೀ ಇಳಿಸ್ತೀಯೋ ನಾ ಇಳಿಸ್ಲು ಅಂತ ಕೇಳಿದ್ರೆ ಆ ಕ್ಷಣಕ್ಕವ ಅಂತಾನ, ನೀನು ಬರೇ ಕಲ್ಲು ಇಳಿಸ್ಲಿಲ್ಲಪ್ಪ, ನನ್ನ ಮೈಯಾಗಿನ ಸೊಕ್ಕ ಇಳಿಸಿದೆ ಅಂತವ. ನೀನು ಬರೇ ಕಲ್ಲು ಇಳಿಸ್ಲಿಲ್ಲೋ, ನನ್ನ ಮೈಯಾಗಿನ ಸೊಕ್ಕ ಇಳಿಸಿದೆ, ನಿನ್ನ ಪಾದ ಕೊಟ್ಬಿಡು ನಮಸ್ಕಾರ ಮಾಡ್ತೀನಿ ಅಂದಾಗ ಮದ ತುಂಬಿದವರಿಗೆ ಗುರುವಿನ ಪಾದ ಸಿಗೋದಿಲ್ಲ ಅಂತಾರೆ ನೋಡ್ರಿ. ಇದು ಎಷ್ಟು ಎಚ್ಚರಿಕೆಯ ಮಾತ. ನೀನು ಗೆಲ್ಲಬೇಕು ಅಂತ ನೀನು ಬಯಸ್ತದೆ, ಬಿದ್ದವ್ರನ್ನ ಗೆಲ್ಲಿಸ್ಬೇಕು ಅಂತ ನಾನು ಬಯಸ್ತೇನೆ. ಅದು ಅಖಂಡೇಶ್ವರರು ಕೊಟ್ಟಿರುವಂತಹ ಆಶೀರ್ವಾದ. ಇಲ್ಲಿದ್ದ ಹೋಗು ಅಂತ ಹೇಳಿದಾಗ ಅವ ಪಾದಕ್ಕೆ ಬಿದ್ದು ಕ್ಷಮ ಮಾಡ್ರಿ ಅಂಥೇಳಿ ಅಲ್ಲಿದ್ದ ಹೋಗ್ತಾನೆ. ಆಲೋಚನೆ ಮಾಡ್ತಾರೆ ಷಣ್ಮುಖ ಶಿವಯೋಗಿಗಳು, ಇಲ್ಲಿ ಒಬ್ಬ ಮದ ತುಂಬಿದ ಅವಧಾನ, ಇನ್ನೊಬ್ಬ ಸೊಕ್ಕು ತುಂಬಿದ ಅವಧಾನ, ಇಂಥ ಊರಾಗ ನಾ ಇರ್ಬೇಕೇನು ಅಂತ ವಿಚಾರ ಮಾಡ್ರಿ ನೀವು. ಒಬ್ಬನೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದರೆ ಆ ಊರಿಗೆ ಬರುವಂತಹ ಭಾಗ್ಯಗಳೆಲ್ಲ ದೂರ ಹೊಕ್ಕವು ಅನ್ನುವುದಕ್ಕಿದು ಉದಾಹರಣೆ.